Hi friends, welcome back to my channel. So ಬನ್ನಿ, ಇವತ್ತಿನ ವಿಡಿಯೋನ ಈವ್ನಿಂಗಿಂದ ಶುರು ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಸ್ವಲ್ಪ ಹೊರಗಡೆ ಹೋಗಿದ್ವಿ, ಪೂಜೆ ಇತ್ತು, ಕಂಬೈನರ್ ಪೂಜೆ. ಸೊ ಅಲ್ಲಿಗೆ ಹೋಗಿದ್ವಿ ನಮ್ಮ ರಿಲೇಟಿವ್ಸ್ ಮನೆಗೆ. ನಾನು ಪ್ರತೀಕ್ಷಾ ಇಬ್ಬರೇ ಇವತ್ತು ಮನೇಲಿ ಇದ್ದಿದ್ದು, ಸಾಮಾನ್ಯ ಕೂಡ. ಸೊ ಇಬ್ಬರು ಇಷ್ಟೊತ್ತಿನವರೆಗೂ ಕೂಡ ಊಟ ಮಾಡ್ಕೊಂಡು ಬಂದು ರಾಮಚಾರಿ ಫಿಲ್ಮನ್ನ ಟಿ ವಿನಲ್ಲಿ ಹಾಕ್ಕೊಂಡು ನೋಡ್ತಾ ಇದ್ವಿ, ಅವಳಿಗೆ ಇಷ್ಟ ಅಂತೆ. ಸೊ ಇಷ್ಟೊತ್ತು ನೋಡಿದ್ವಿ. ಈಗ ಸಂಜೆ ಅಡುಗೆ ಪ್ರಿಪೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಚಪಾತಿ ಹಿಟ್ಟು ನೆನೆಸ್ತಾ ಇದ್ದೀನಿ. ಸೊ ನಾಳೆಯಿಂದ ಕ್ಲಾಸ್ ಇದೆ, ಕ್ಲಾಸ್ ಮುಗಿಸ್ಕೊಂಡು ರಾತ್ರಿ ಚಪಾತಿ ಬಿಸಿ ಬಿಸಿಯಾಗಿ ಮಾಡಿಕೊಂಡು ಊಟ ಮಾಡೋದು. ಸ್ವಲ್ಪ ಅನ್ನ ಕೂಡ ಮಾಡಬೇಕು, ಅಕ್ಕಿ ನೆನೆಸಿಟ್ಟಿದ್ದೀನಿ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡೋದು ಕೂಡ ಮರಿಬೇಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ಬನ್ನಿ, ಈವ್ನಿಂಗ್ ಟೀ ಜೊತೆ ಕಂಟಿನ್ಯೂ ಮಾಡೋಣ ವ್ಲಾಗ್ನ. ಸೊ ನಮ್ಮ ಪ್ರತೀಕ್ಷಾ ಟೀ ಕುಡಿತಾ ಇದ್ದಾರೆ, ಜೊತೆಗೆ ರಾಮಾಚಾರಿ ಫಿಲ್ಮ್ನ ವಾಚ್ ಮಾಡ್ತಾ ಇದ್ದಾರೆ. ನಮ್ಮ ಸಮ್ಮ ಬಂಗಾರ ಇನ್ನೂ ಮಲಗಿದೆ, ಅಲ್ಲಿ ಹೋಗಿ ಬಂದು ಸುಸ್ತಾಗಿ ಮಲಗಿಬಿಟ್ಲು ಅವಳು, ಇನ್ನೂ ಎದ್ದೇ ಇಲ್ಲ. ಸೊ ನಡೀತಾ ಇದೆ ಹೀಗೆ ನಮ್ಮ ರೊಟೀನ್. ಸೊ ಏನೇನಾಗುತ್ತೆ, ಸ್ವಲ್ಪ ಇದ್ದಿತ್ತೆ ಇಷ್ಟು ದಿನ, ಈಗ ಜೊತೆಗೆ ಪ್ರತೀಕ್ಷಾ ಇದ್ದಿದ್ದಕ್ಕೆ ಒಂಥರ ಟೈಮ್ ಚೆನ್ನಾಗಿ ಸ್ಪೆಂಡ್ ಆಗ್ತಾ ಇದೆ ಅಂತ ಹೇಳ್ಬೋದು. ಎಂಜಾಯ್ ಮಾಡ್ತಾ ಇದ್ದೀವಿ ಮೂಮೆಂಟ್ನ. ನೋಡಿ, ಇವತ್ತು ಪೂಜೆಗೂ ಕೂಡ ನಮ್ಮ ಪ್ರತೀಕ್ಷಾ ಅವ್ರ ಅಪ್ಪ ಅಮ್ಮ ಅವರು ಕೂಡ ಬಂದಿದ್ದರು. ಹಾಗೆ ಪ್ರತೀಕ್ಷಾನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಗೂ ಬಂದರು. ಪ್ರತಿ ಸಾರಿ ಬಂದಾಗ ಯಾವುದು ನಾನು ವೀಡಿಯೋ ಮಾಡ್ಕೊಳ್ತಾ ಇರಲಿಲ್ಲ. ಈ ಸಾರಿ ಪ್ರತೀಕ್ಷಾ ಇದ್ದಿದ್ದರಿಂದ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಅವಳು ಕೂಡ ನನಗೆ ಮಾಡಿಕೊಡ್ತಾ ಇದ್ದಾಳೆ. ಸೊ ಅವ್ರು ಬಂದಿದ್ದು ಕೂಡ ಖುಷಿ ಆಯಿತು. ಅವರು ಇಷ್ಟೊತ್ತು ಸ್ವಲ್ಪ ಹೊತ್ತು ಮಾತ್ರ ಇದ್ದರು, ಭಾಳ ಹೊತ್ತು ಕೂಡ ಇರಲಿಲ್ಲ. ಅವರು ಊರಿಗೆ ಹೋಗಬೇಕು, ನಮಗೂ ಕತ್ಲಾಗುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟ್ ಹೋಗುವಾಗ ಕುಂಕುಮ ತೊಗೊಳ್ಳುವಾಗ ಮಾತ್ರ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ಅವರು ಬಂದೋಗಿದ್ದು ಖುಷಿನೇ ಆಯಿತು. ಬಟ್ ಪ್ರತೀಕ್ಷಾ ಇದೇ ಫಸ್ಟ್ ಟೈಮು, ಎಲ್ಲೂ ಅವಳು ಬಿಟ್ಟಿರಲಿಲ್ಲ, ನಿಮ್ಮ ಮನೇಲೇ ಬಿಟ್ಟಿದ್ದಿದ್ದು. ಯಾವಾಗಲಾದರೂ ಈಗ ಅಪ್ಪ ಅಮ್ಮನ ಜೊತೆ ಬಂದು ಹೋಗೋದು ಬೇರೆ ಇರುತ್ತೆ, ಬಟ್ ಒಬ್ಬಳೇ ಇರೋದು ಬೇರೆ ಇರುತ್ತಲ್ವ, ಅದಕ್ಕೋಸ್ಕರ ಅವಳು ಕೂಡ ಒಬ್ಬಳೇ ಆಗಿರ್ತಾಳೆ ಅಂತ ಅವರು ಬಂದು ಮೀಟ್ ಮಾಡಿ ಹೋದರು. ಏನು ಅವ್ರು ಬಂದು ಹೋಗಿದ ನಂತರ ಕ್ಲಾಸ್ ಇತ್ತು, ಕ್ಲಾಸ್ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಇವಾಗ ನಾನು ಪ್ರತೀಕ್ಷಾ ಇಬ್ಬರು ಕೂಡ ಇದ್ವಿ. ಈ ಇವತ್ತು ಕ್ಲಾಸ್ ತೊಗೊಳೋದಕ್ಕೆ ನನ್ನ ಜೊತೆ ಪ್ರತೀಕ್ಷಾ ಕೂಡ ಜಾಯ್ನ್ ಆಗಿದ್ಲು. ಸೊ ಅವಳಿಗೂ ಕೂಡ ಸ್ವಲ್ಪ ಖುಷಿ ಇತ್ತು, ಟೀಚಿಂಗ್ ಫೀಲ್ಡಲ್ಲಿ ನನಗೂ ಆಸೆ ಇದೆ ಅಂತ ಎಲ್ಲ ಹೇಳ್ತಾ ಇದ್ಲು. ಸೊ ಹಾಗಾಗಿ ಅವಳು ಕೂಡ ನನ್ನ ಜೊತೆ ಕೂತ್ಕೊಂಡಿದ್ಲು. ಸೊ ಕ್ಲಾಸ್ ಎಲ್ಲ ಮುಗೀತು.
ಹಾಕ್ ಅದಾಗಿದ ನಂತರ ರಾತ್ರಿ ಡಿನ್ನರ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಅಂತೇಳ್ಬಿಟ್ಟು ಸ್ವಲ್ಪ ಪಲಾವ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮೊದಲೇ ಅಕ್ಕಿ ನೆನೆಸಿ ಇಟ್ಕೊಂಡಿದ್ದೆ. ಹಾಗೆ ಚಪಾತಿ ಹಿಟ್ಟು ನೆನೆಸಿಟ್ಟಿದ್ನಲ್ವ, ಇದೆಲ್ಲ ಈಗೆಲ್ಲ ಮಾಡ್ಕೊಳ್ಬೇಕು. ಈಗ ಫಸ್ಟ್ ಒಂದು ಕಡೆ ಪಲಾವ್ ಮಾಡೋಕೆ ಇಟ್ಕೊಂಡು ಅದಾಗಿದ ನಂತರ ಚಪಾತಿ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವುದೇ ರೆಸಿಪಿ ಅಂತೂ ನಾನು ಶೇರ್ ಮಾಡೋದಿಲ್ಲ, ಜಸ್ಟ್ ಪಲಾವು ಎಲ್ಲದೂ ಕೂಡ ಕ್ಯಾಶುವಲ್ ಆಗಿ ಎಲ್ಲರೂ ಮನೇಲಿ ಮಾಡ್ತಾನೆ ಇರ್ತಾರಲ್ವ, ಸೊ ಹಾಗಾಗಿ ನಾನು ಏನೂ ಕೂಡ ಇಲ್ಲಿ ಶೇರ್ ಮಾಡ್ತಾ ಇಲ್ಲ. ನಮ್ಮ ಸಾಮಾನ್ಯ ಬೇರೆ ಅವ್ರ ಪಪ್ಪನ ಕೂಡ ಆಫೀಸ್ಗೆ ಹೋಗಿದ್ಲು, ನಮ್ಮದು ಕ್ಲಾಸ್ ಇತ್ತಲ್ವ, ಅದಕ್ಕೋಸ್ಕರ. ಸಾತು ಅಂದರೆ ನನ್ನ ಜೊತೆ ಕ್ಲಾಸಿಗೆ ಕೂಡ್ತಾನೆ, ಅವಳು ಏನು ಕ್ಲಾಸಿಗೆ ಕೂಡೋದಿಲ್ಲ, ಅದಕ್ಕೋಸ್ಕರ ಮಾಡ್ಕೊಂಡಿದ್ದೀವಿ. ಪ್ರತೀಕ್ಷಾ, ಟೈಮ್ ಪಾಸ್ ಆಗಕತ್ತದ ನಿನಗೆ?
ಹಾ. ಹಾ ಅತ್ತಿಗೆ.
ಆಗಕತ್ತದ?
ಹ್ಮ್.
ನಿಮ್ಮ ಪಪ್ಪ ಮಮ್ಮಿ ಬಂದಿದ್ರೆ ಏನು ಅನ್ನಿಸ್ತು? ಆ ಏನು ಅನ್ಸಿಲ್ಲ? ಅವ್ರ ಪಪ್ಪ ಮಮ್ಮಿ ಬಂದೋದ್ರು ಇವತ್ತು. ಏನಿತ್ತು, ಮಲ್ಲಯ್ಯನ ಶ್ರೀಶೈಲ ಮಲ್ಲಯ್ಯನ ಯಾತ್ರೆಗೆ ಹೋಗಿರ್ತಾರಲ್ಲ ಅವರೆಲ್ಲ ಮನೆ ಮನೆಗೆ ಬಂದು ಹೋಗ್ತಾರೆ ಆ ಕಡೆ. ಅಲ್ಲಿಗೆ ಹೋಗಿದ್ವಿ ನಾವು. ಪ್ರತಿ ವರ್ಷ ವೀಡಿಯೋಸ್ ಹಾಕ್ತಿದ್ದೆ ಅದು. ಈ ವರ್ಷ ನಾವು ಹೋಗೋಷ್ಟ್ರಲ್ಲಿ ಎಲ್ಲ ಮುಗ್ದೋಗಿತ್ತು, ಅದಕ್ಕೇನೆ ಅದ್ರದ್ದು ವೀಡಿಯೋಸ್ ಏನೂ ಶೇರ್ ಮಾಡ್ಕೊಂಡಿಲ್ಲ. ನಾನು ಪ್ರತೀಕ್ಷಾ ಸಾಮಾನ್ಯ ಮೂವರು ಹೋಗಿ ಊಟ ಮಾಡ್ಕೊಂಡು ಬಂದ್ವಿ ಅಷ್ಟೇ. ಅದಕ್ಕೆ ಆ ವಿಡಿಯೋಸ್ ಏನು ಶೇರ್ ಮಾಡಲಿಲ್ಲ. ಅಲ್ಲಿಗೆ ಇವ್ರ ಪಪ್ಪ ಮಮ್ಮಿ ಕೂಡ ಬಂದಿದ್ರು ಪೂಜೆಗೆ ಅಂತ. ಮತ್ತೆ ಈ ಕಡೆ ಕೂಡ ಬಂದು ಪ್ರತೀಕ್ಷನ್ ಮಾತಾಡಿಸಿ ಹೋದ್ರು. ಜಸ್ಟ್ ಒಂದು ಸ್ವಲ್ಪ ಪುದೀನ ರೈಸ್ ಮಾಡ್ತಾ ಇದ್ದೀನಿ ಇವಾಗ. ನೈಟು ಡಿನ್ನರೆಲ್ಲ ಆಗಿದ ನಂತರ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಸೊ ಅದಾಗಿದ ನಂತರ ಬೆಳಗ್ಗೆ ಎದ್ದ ನಂತರ ಇದೊಂದು ಪಾಟಲ್ಲಿ ಮಿಕ್ಸ್ ಮಾಡಿ ಇದೊಂದು ಬ್ಯಾಂಬು ಪ್ಲ್ಯಾಂಟ್ ಇತ್ತು, ಆ್ಯಕ್ಚುಲಿ ಎರಡಿತ್ತು. ಅದಕ್ಕೆ ಡೈಲಿ ಅದು ನಾನು ಇಡೋ ಜಾಗದಲ್ಲಿ ಹಲ್ಲಿ ಬರ್ತಾಯಿದೆ. ಆ ಹಲ್ಲಿ ಈ ಪಾಟ್ ಒಳಗಡೆನೇ ಕೂತ್ಬಿಡುತ್ತೆ. ಆ ಪಾಟ್ ಒಳಗಡೆ ಬಂದು ಆ ಗಿಡವನ್ನು ಕಿತ್ತಾಕ್ತಾ ಇತ್ತು. ಸೊ ಒಂದು ಗಿಡವನ್ನು ಹಾಳು ಮಾಡಿಬಿಡ್ತು. ಎರಡು ಗಿಡ ಇತ್ತು ಅದರಲ್ಲಿ. ಅದಕ್ಕೆ ಇನ್ನೂ ಒಂದು ಗಿಡ ಉಳಿದಿರೋದನ್ನು ಸ್ವಲ್ಪ ದೊಡ್ಡದಾಗಿಯೇ ಬೆಳೀತಾ ಇದೆ, ಅದೆಲ್ಲ ಬೇರು ಚೆನ್ನಾಗಿ ಬರ್ತಾ ಇದೆ. ಅದಕ್ಕೋಸ್ಕರ ದೊಡ್ಡ ಪಾಟಲ್ಲಿ ಹಾಕಿದರೆ ಚೆನ್ನಾಗಿ ಬರುತ್ತೇನೋ ಅಂತ ಅಂದ್ಕೊಂಡು ಇವಾಗ ಸ್ವಲ್ಪ ಪಾಟಿಂಗ್ ಮಿಕ್ಸ್ ಎಲ್ಲ ಮಾಡಿಬಿಟ್ಟು ಅದಕ್ಕೆ ಕೋಕೋಪೀಟು ಜೊತೆಗೆ ಮಣ್ಣು ಉಸುಕು ಎಲ್ಲದೂ ಹಾಕಿ ಹಾಕ್ತಾಯಿದ್ದೀವಿ. ಒಂದು ಬೇರೆ ಇದರಲ್ಲಿ ಹಾಕಿದರೆ ಚೆನ್ನಾಗಿ ಬರುತ್ತೆ ಏನೋ ಅಂದ್ಕೊಂಡು. ಮೊದಲೆಲ್ಲ ಚೆನ್ನಾಗಿ ಬರ್ತಾಯಿತ್ತು. ಈ ಹಲ್ಲಿ ಕಾಟಕ್ಕೆ ಒಂದು ಅದು ಕಟ್ಟೆ ಮಾಡಿಬಿಟ್ಟಿದೆ, ಕಡಿದ್ಬಿಟ್ಟಿದೆ, ಏನು ಮಾಡಿದೋ ಬೆಳಗಾಗೋಷ್ಟರಲ್ಲಿ ಬಿದ್ದೋಗ್ಬಿಟ್ಟಿತ್ತು. ಅದಕ್ಕೆ ಅದನ್ನು ತೆಗೆದು ಮತ್ತೆ ರಿಮೂವ್ ಮಾಡಿ ಇದೊಂದು ಹಾಕ್ತಾಯಿದ್ದೀವಿ. ಸೊ ಬ್ಯಾಂಬು ಪ್ಲ್ಯಾಂಟ್ ಏನಾದರೂ ಬೆಳೆಸೋದಿದ್ದರೆ ನೀರಲ್ಲಿ ಹಾಕಿದರೆ ವಾರಕ್ಕೊಂದ್ಸರಿ ಏನಾದರೂ ನೀರು ಚೇಂಜ್ ಮಾಡ್ಕೋತಾ ಇರಬೇಕು, ಕ್ಲೀನ್ ಮಾಡ್ಕೋತಾ ಇರಬೇಕು. ಸೊ ಆ ಥರ ಮಾಡ್ತಾಯಿದ್ದೆ, ತುಂಬ ಚೆನ್ನಾಗಿಯೇ ಬರ್ತಾಯಿತ್ತು. ಹಾಗೆ ಇವಾಗ ಮಣ್ಣಲ್ಲೇ ಹಾಕಿದ್ದೀನಿ. ಮಣ್ಣಲ್ಲೇ ಹಾಕಿಂದ ಇನ್ನೂ ಚೆನ್ನಾಗಿಯೇ ಬರ್ತಾ ಇದೆ. ಬಟ್ ಅದನ್ನು ಮಾತ್ರ ಅಲ್ಲಿ ಹಾಳು ಮಾಡಿಬಿಡ್ತು ಅದನ್ನು. ಇದು ಚೆನ್ನಾಗಿ ಬರ್ತಾ ಇದೆ. ಇದೆಲ್ಲ ಇನ್ನೂ ಪುಟ್ಟದಾಗೆ ಇತ್ತು, ಈಗೆಲ್ಲ ಎರಡು ಮೂರು ಎಲೆ ಎಲ್ಲ ಬಿಟ್ಕೊಂಡೇ ಇದೆ. ಸ್ವಲ್ಪ ಯೆಲ್ಲೋ ಇಶ್ ಕಲರ್ ಬರ್ತಾ ಇತ್ತು, ಅದಕ್ಕೆ ದೊಡ್ಡ ಪಾಟಲ್ಲಿ ಹಾಕಿದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ದೊಡ್ಡ ಪಾಟಲ್ಲಿ ಹಾಕ್ತಾಯಿದ್ದೀವಿ. ಹಾಗೆ ಸ್ವಲ್ಪ ಒಣಗಿರೋ ಎಲೆಗಳೆಲ್ಲ ಕಟ್ ಮಾಡಿ ರಿಮೂವ್ ಮಾಡಿಬಿಟ್ಟಿದ್ದೀವಿ. ಆದಷ್ಟು ಗ್ರೀನಿಶ್ ಆಗಿ ಬೆಳೆಯೋ ಥರ ನೋಡ್ಕೋಬೇಕು. ಇದನ್ನು ಮೇಂಟೈನ್ ಮಾಡೋದು ಅಂತಂದರೆ ತುಂಬಾ ಮಗು ಥರ ಮೇಂಟೈನ್ ಮಾಡಬೇಕು. ಈಗ ಕೆಲವೊಬ್ಬರು ಪ್ರೊಫೆಷನ್ ಆಗಿಯೇ ಅದನ್ನು ಬೆಳೆಸೋರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಸುಮ್ಮನೆ ನಾವು ಮನೇಲಿ ಹಾಕ್ಕೊಳ್ಳೋರಿಗೆ ಇದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ. ಸೊ ನಾನು ಕೂಡ ಹಾಗೆ ಸ್ವಲ್ಪ ತಿಳ್ಕೊಂಡು ತಿಳ್ಕೊಂಡು ಬೆಳೆಸ್ತಾ ಇದ್ದೀನಿ. ನೋಡಬೇಕು ಇದು ಈ ಪಾಟ್ಗೆ ಹಾಕಿದ ನಂತರ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದೊಂಥರ ಚೆನ್ನಾಗಿದ್ದರೆ ಖುಷಿ, ಇಲ್ಲ ಅಂತಂದರೆ ಸ್ವಲ್ಪ ಏನಾದರೂ ಆಯಿತು ಅಂದರೆ ಬೇಜಾರಾಗ್ಬಿಡುತ್ತೆ, ಗಿಡ ಹೇಗಾಯ್ತಲ್ಲಪ್ಪ ಅಂತ ಹೇಳ್ಬಿಟ್ಟು. ತುಂಬ ಪ್ರೀತಿಯಿಂದ ಬೆಳೆಸಬೇಕು ಅನ್ನೋ ಆಸೆಯಿಂದ ಬೆಳೆಸಿರ್ತೀವಿ. ಈ ಥರ ಏನಾದರೂ ಆಗಿಬಿಟ್ರೆ ಬೇಜಾರು ಅನಿಸ್ಬಿಡುತ್ತೆ. ಅದರಲ್ಲೂ ಇಂಡೋರ್ ಪ್ಲಾಂಟ್ಸ್ ಏನಾದರೂ ಈ ಥರ ಆದರೆ ಇನ್ನೂ ಬೇಜಾರಾಗುತ್ತೆ. ಅವು ಇಂಡೋರ್ ಅಂತಂದರೆ ಒಳಗಡೆ ಮನೆ ಒಳಗಡೆನೇ ಒಂದು ಅದಕ್ಕೆ ಒಂದು ಬ್ಯೂಟಿಫುಲ್ಲಾಗಿ ಬೆಳೀತಾ ಇರುತ್ತೆ, ಆ ಒಂದು ಫೀಲಿಂಗ್ ಜೊತೆಗೆ ಬೆಳೀತಾ ಇರುತ್ತೆ. ಅದು ಮನೆ ಒಳಗಡೆ ಬಂದ ಕೂಡಲೇ ಅದೇನೋ ಒಂಥರ ಖುಷಿ ಕೊಡ್ತಾ ಇರ್ತಿತ್ತು. ಈಗ ಅದಕ್ಕೆ ಅಂತಲೇ ಹೊರ್ಗಡೆನೇ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರ್ಗಡೆ ಹಾಕ್ತಾಯಿದ್ದೀನಿ ಇದನ್ನು ದೊಡ್ಡ ಪಾಟಲ್ಲಿ ಹಾಕಿಬಿಟ್ಟು. ಸೊ ನಿಮಗೇನಾದರೂ ಇದ್ರ ಬಗ್ಗೆ ಗೊತ್ತಿತ್ತು ಅಂತಂದರೆ ನನಗೂ ಟಿಪ್ಸ್ ಕೊಡಿ. ಸೊ ನಾನು ಕೂಡ ಅದೇ ಥರ ನೋಡ್ಕೊಳ್ತೀನಿ. ಬಟ್ ನೆರಳಲ್ಲಿರಬೇಕು, ಇದಕ್ಕೆ ಡೈರೆಕ್ಟ್ ಸನ್ ಬೀಳೋ ಹಾಗಿಲ್ಲ. ಹಾಗಾಗಿ ಇದು ಸೂರ್ಯನ ಬೆಳಕು ಡೈರೆಕ್ಟಾಗಿ ಬೀಳದೇ ಇರೋ ರೀತಿ ಅದನ್ನು ಇಡ್ತಾ ಇದ್ದೀನಿ. ಬಟ್ ಇದಕ್ಕೆ ಯಾವಾಗಲೂ ಫಿಲ್ಟ್ರ್ ವಾಟರೇ ಬೇಕು. ನಮ್ಮ ನಾರ್ಮಲ್ ವಾಟರ್ ಬರುತ್ತಲ್ವ, ಬೋರ್ವೆಲ್ ವಾಟರು, ಅದೆಲ್ಲ ಹಾಕೋ ಹಾಗೆ ಇಲ್ಲ. ಸೊ ಹಾಗಾಗಿ ಅದೊಂದು ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಸೊ ನೋಡಿ ಈ ರೀತಿ ಹಾಕಿ ಅದರಲ್ಲಿ ಜಸ್ಟ್ ಒಂದಿಷ್ಟು ಪೆಬಲ್ಸ್ ಎಲ್ಲ ಹಾಕಿ ಇಟ್ಟಿದ್ದೀನಿ, ಕಲರ್ ಸ್ಟೋನ್ಸು ಸ್ವಲ್ಪ ಅಟ್ರಾಕ್ಟಿವ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ಬಂದವರೆಲ್ಲ ಅದ್ರ ಮೇಲೇ ಕಣ್ಣು, ಅದ್ರ ಮೇಲೇ ನೆರಳು ಇರೋದು. ಅದು ಬಾಗಿಲಲ್ಲಿ ಎಂಟ್ರೆನ್ಸಲ್ಲೇ ಇಟ್ಬಿಟ್ಟಿದ್ದೆ ಮೊದಲು ನಾನು. ಎಲ್ಲರೂ ಬಂದವರೆಲ್ಲ ಅದನ್ನೇ ನೋಡೋರು, ಅದನ್ನೇ ಮುಟ್ಟೋರು, ಅದ್ರ ಮೇಲೇ ಕಣ್ಣು ಬಿದ್ದುಬಿಡ್ತಾ ಇತ್ತು. ಅದಕ್ಕೆ ಸ್ವಲ್ಪ ಸೈಡಲ್ಲಿ ಇಟ್ಕೊಂಡ್ಬಿಡೋಣ ಅಂತ ಸೈಡಲ್ಲಿ ಇಟ್ಕೊಂಡಿದ್ದೀನಿ.
ಖಾಲಿ ಆಗೈತಿ, ಹತ್ತು ಬಿಡಂಗ.
ಸೊ ಬನ್ನಿ ಮತ್ತೆ ನೆಕ್ಸ್ಟ್ ಏನಿದೆ ನೋಡ್ತಾ ಹೋಗೋಣ. ಈಗ ಟು ಟು ಡೇಸ್ಗೆ ಒಂದು ಸಾರಿ ವ್ಲಾಗ್ನ ಹಾಕ್ತಾ ಇದ್ದೀನಿ ಅಂತ ಅನಿಸುತ್ತೆ. ಸೊ ಡೈಲಿ ಕಂಪ್ಲೀಟಾಗಿ ಏನೆಲ್ಲ ಆಗ್ತಾಯಿದೆ ಅದನ್ನು ಶೇರ್ ಮಾಡ್ಕೋಕೆ ಆಗ್ತಾಯಿಲ್ಲ, ಅದಕ್ಕೋಸ್ಕರ. ಸೊ ಇವಾಗ ಮತ್ತೆ ಮಧ್ಯಾಹ್ನ ದಿನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ನನ್ನ ಮಕ್ಕಳು ಇಬ್ಬರು ಮನೆಯಲ್ಲೇ ಇದ್ದಾರೆ ನೋಡಿ, ಮಲಗಿದ್ದಾರೆ ಅವ್ರ ಅತ್ತೆ ಜೊತೆ ಇಬ್ಬರೂ. ಒಂದು ಗಂಟೆ ಆಗಿದೆ ಟೈಮು. ಬೆಳಗ್ಗೆ ಟಿಫಿನ್ ಮಾಡಿ ಮಲಗಿದ್ದಾರೆ. ಹೊರಗಡೆ ಎಲ್ಲ ಫುಲ್ಲು ಬಿಸಿಲಿದೆ, ಬಿಸಿಲು ಹೇಳೋಕ್ಕೆ ಆಗ್ತಾಯಿಲ್ಲ, ಹೊರಗಡೆ ಅಷ್ಟು ಬಿಸಿಲಿದೆ. ನಿನ್ನೆ ಒಂದಿನ ಹೊರಗಡೆ ಹೋಗೋದಿತ್ತು.
ಹೊರಗಡೆ ಹೋಗಿ ಬರೋಷ್ಟರಲ್ಲಿ ನಿನ್ನೆ ಸಾಕಾಗೋಗಿತ್ತು. ಇಂಥದ್ರಲ್ಲಿ ಮಕ್ಕಳನ್ನ ಎಲ್ಲಿ ಹೊರಗಡೆ ಕಳಿಸ್ಬೇಕು? ಪಾಪ ಗಂಡು ಮಕ್ಕಳೇ ಹೊರಗಡೆ ಹೇಗೆ ಹೋಗಿ ಕೆಲಸ ಮಾಡ್ತಾರೇನೋ ಅನಿಸ್ಬಿಡುತ್ತೆ. ಬೇಡ ಅಂತ ಬಿಡ್ಸೋಕ್ಕೂ ಆಗಲ್ಲ ಅವ್ರ ಕೆಲಸನೇ. ಅಮ್ಮ ಸಂಡಿಗೆ ಮಾಡಿ ಕಳಿಸಿದ್ದಾರೆ. ಅನ್ನ ಮಾಡಿ ಅನ್ನದಿಂದ ಈ ಸಂಡಿಗೆಯನ್ನು ಮಾಡ್ತಾರೆ. ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಎಳ್ಳು, ಜೀರಿಗೆ, ಉಪ್ಪು, ಅಜ್ವಾನ ಹಾಕಿ ಮಾಡಿದ್ದಾರೆ. ನನ್ನ ಮಕ್ಕಳಿಗೆ ಅದು ತುಂಬ ಇಷ್ಟ. ಅದ್ರ ಜೊತೆ ಹಸಿಕಾಯಿ ಚಟ್ನಿಯನ್ನು ಕುಟ್ಬಿಟ್ಟು ಹಾಕಿದ್ದಾರೆ. ಇದನ್ನು ನನ್ನ ಮಕ್ಕಳು ತುಂಬ ಜಾಸ್ತಿ ತಿಂತಾರೆ. ಅಲ್ಲಿಗೆ ಹೋದರೂ ಕೂಡ ಅಜ್ಜಿಗೆ ಮಾಡಿಕೊಡು ಅಂತ ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂತಾರಂತೆ. ಅದಕ್ಕೆ ಮಕ್ಕಳು ತಿಂತಾರೆ ಹೇಗಿದ್ರು ಅಂತ ಹೇಳ್ಬಿಟ್ಟು ಈ ಸರಿ ನನಗೆ ಸಂಡಿಗೆ ಮಾಡೋಕ್ಕಾಗ್ತಿಲ್ಲಮ್ಮ, ಮೇಲ್ಗಡೆ ಕನ್ಸ್ಟ್ರಕ್ಷನ್ ನಡೆದಿದ್ದಕ್ಕೆ ಅಂತ ಹೇಳಿದೆ. ನಿಮ್ಮನೆ ಹತ್ರನೇ ಬರ್ತೀನಿ, ಒಂದಿನ ಸಂಡಿಗೆ ಮಾಡಿಬಿಡೋಣ ಅಂದಿದ್ದೆ. ಇಲ್ಲ, ನಾನೇ ಮಾಡಿ ಕಳಿಸ್ತೀನಿ, ನಮ್ಮನೇಲೂ ಜಾಸ್ತಿ ಇದೆ ಅಂಥೇಳಿ ಅಮ್ಮ ಮಾಡಿ ಕಳಿಸಿದ್ರು. ಇದನ್ನು ಮೊದಲೊಂದಿಷ್ಟು ಬೇರೆ ಸಂಡಿಗೆ ಮಾಡಿದರು, ರವೆ ಸಂಡಿಗೆ ಥರ ಅಕ್ಕಿ ಹಿಟ್ಟೆಲ್ಲ ಮಳಸಿ ಮಾಡ್ತಾರಲ್ವ, ಆ ಸಂಡಿಗೆಯನ್ನು ಮಾಡಿದ್ದಾರೆ. ಇದು ಈ ಸಂಡಿಗೆಯನ್ನು ಮಾಡಿ ಕಳಿಸಿದ್ದಾರೆ. ಬೆಳಗ್ಗೆ ಬಿಸಿಲಿರುತ್ತೆ ಇಲ್ಲಿ, ಅದಕ್ಕೆ ಹಾಕಿದ್ದೆ. ಇವಾಗ ಈ ಸೈಡ್ ಬಿಸಿಲು ಬಂದಿದೆ, ಇಲ್ಲಿ ಹಾಕಬೇಕು, ಒಣಕೊಳ್ಳುತ್ತೆ. ಇವತ್ತೊಂದು ದಿನ ಒಣಗಿಸ್ಬಿಟ್ರೆ ಚೆನ್ನಾಗಿ ಆಗ್ಬಿಡ್ತವೆ ಗರಿ ಗರಿಯಾಗಿ. ನೋಡಿ ಬನ್ನಿ ಫ್ರೆಂಡ್ಸ್, ಇವಾಗ ಇದು ಸ್ಟಿಕ್ಕರ್ ಆ್ಯಕ್ಚುಲಿ ವಾಲ್ ಪೇಪರ್ನ ಹಾಕ್ಕೊಂಡಿದ್ವಿ ನಾವು ಆನ್ಲೈನಿಂದ ತೊಗೊಂಡು ಬಂದು. ಮನೆ ಫುಲ್ ಎಲ್ಲದು ಕೂಡ ಸೇಮ್ ಕಲರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಸಮನ್ವಿ ನೋಡಿ ಹೇಗೆ ಆ ಸ್ಟಿಕ್ಕರ್ನೆಲ್ಲ ಕಿತ್ತಾಡ್ತಾ ಇದ್ದಾಳೆ. ಸೊ ಈಗ ಬೈದ್ಬಿಟ್ಟು ಅದನ್ನು ಕಿತ್ತಬಾರ್ದು ಅಂತ ಹೇಳಿದ್ದೀನಿ. ಕಿತ್ತಿ ಕಿತ್ತಿ ಅದನ್ನೆಲ್ಲ ತನಗೆ ಸ್ಕಿನ್ಗೆಲ್ಲ ಹಚ್ಕೋತಾ ಇದ್ದಾಳೆ, ಕೆನ್ನೆಗೆ ಹಣೆಗೆ ಎಲ್ಲ ಹಚ್ಕೊಳ್ತಿದ್ದಾಳೆ. ಸೊ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲ ಕಿತ್ತಿದ್ದಾಳೆ. ಮತ್ತು ಎಕ್ಸ್ಟ್ರಾ ಪೇಪರ್ಸ್ ಇತ್ತು ಅದರದ್ದು ವೇಸ್ಟು, ಅದನ್ನೆಲ್ಲ ಕೂಡ ನಾನು ಮತ್ತೆ ಅಲ್ಲಲ್ಲಿ ಸ್ಟಿಕ್ ಮಾಡಿದ್ದೀನಿ. ಇದನ್ನು ನಾವು ವಾಲ್ಗೆ ಅಂಟಿಸ್ಬೇಕಾದ್ರೆ ತುಂಬಾ ಕಷ್ಟಪಟ್ಟಿದ್ದೀವಿ, ಅಷ್ಟು ಈಸಿಯಾಗಿ ಅಂಟ್ಕೊಳ್ಳೋದೇ ಇಲ್ಲ ಇದು. ಸೊ ಆ್ಯಕ್ಚುಲಿ ಇಲ್ಲಿ ನೋಡಿ, ಇದು ಬಂದುಬಿಟ್ಟು ಕಟ್ ಕಟ್ಟಿದೆ, ಕಂಪ ಇದು ಕಂಪ್ಲೀಟಾಗಿ ಇಲ್ಲ ಈ ರೀತಿಯಾಗಿ. ಆ ಕಟ್ ಕಟ್ ಇರೋದನ್ನು ಏನು ಮಾಡಿದ್ದೀವಿ, ಸರಿಯಾಗಿ ಆ ಡಿಸೈನ್ಗೆ ಮ್ಯಾಚ್ ಆಗೋ ಥರ, ಅಂದರೆ ಆ ಡಿಸೈನು ಪಕ್ಕದಲ್ಲಿರೋ ಡಿಸೈನ್ಗೆ ಇದು ಪಕ್ಕದಲ್ಲಿರೋ ಡಿಸೈನ್ಗೆ ಸರಿಯಾಗಿ ಕೂರೋ ಥರ ಅದನ್ನು ಹಾಕ್ಕೋಬೇಕು. ಅಷ್ಟು ಕಷ್ಟಪಟ್ಕೊಂಡು ಅದನ್ನೆಲ್ಲ ಸರಿಯಾಗಿ ನೋಡಿ ಅಡ್ಜಸ್ಟ್ ಮಾಡಿ ಹಾಕ್ಕೋಬೇಕು. ಸೊ ಈ ರೀತಿ ಹಾಕ್ಕೊಂಡಿದ್ದೀವಿ. ಇದೊಂದು ವಾಲ್ ಜಸ್ಟ್ ಒಂದು ಏನಾದರೂ ಫೋಟೋ ಶೂಟ್ ಮಾಡಲಿಕ್ಕೆ, ನನಗೆ ವೀಡಿಯೋ ಮಾಡಲಿಕ್ಕೆ ಬ್ಯಾಕ್ಗ್ರೌಂಡಲ್ಲಿ ಚೆನ್ನಾಗಿರಲಿ ಅಂತ ಹಾಕ್ಕೊಂಡಿದ್ದೀವಿ. Because ಮನೆಯೆಲ್ಲ ಫುಲ್ಲು ನಮ್ಮದು ಕ್ರೀಮ್ ಕಲರು ಆ್ಯಂಡು ಈ ಒಂದು ಮರೂನ್ ಕಲರು, ಸ್ವಲ್ಪ dark maroon and chocolate colour ಮಿಕ್ಸಲ್ಲೇ ಇದೆ. ಸೊ ಕಂಪ್ಲೀಟಾಗಿ ವಾಲೆಲ್ಲ ಈ ರೀತಿಯೇ ನಮ್ಮದು ಇರೋದು, ಟೈಲ್ಸ್ ಎಲ್ಲ ಅಂಟಿಸಿದ್ದಾರೆ. ಹಾಗಾಗಿ ಇದೊಂದು ಸ್ವಲ್ಪ ಇದೊಂದು ಗೋಡೆ ಮಾತ್ರ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಈ ಒಂದು ವಾಲ್ ಸ್ಟಿಕ್ಕರ್ನ ನಾನು ಅಂಟಿಸ್ಕೊಂಡಿದ್ದೆ. ಅದನ್ನು ಹಚ್ಚುವಾಗ ತುಂಬಾ ಕಷ್ಟ ಆಗಿತ್ತು. ನನ್ನ ಮಗಳು ಏನೈತಿ ಅದನ್ನು ಈಸಿಯಾಗಿ ಕಿತ್ತಿ ಕಿತ್ತಿ ಬಿಸಾಕ್ತಾ ಇದ್ದಾಳೆ ಇಷ್ಟೊತ್ತು ಕೂಡ. ಅದನ್ನೇ ಮಾಡಿ ಮಲಗಿದ್ದಾಳೆ. ಸೊ ಈ ಕಡೆ ನಾನು ಹಾಗೆ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಅವರೆಲ್ಲ ಆ ಕಡೆ ಮಲಗಿದ್ದಾರೆ ಅಂತ ಹೇಳ್ಬಿಟ್ಟು ಗಂಜಿ ತೆಗ್ದಿದ್ದೀನಿ. ಅವರು ಎದ್ದಿದ ನಂತರ ಹೇಳೋಕೆ ಬರಲ್ಲ, ಸ್ವಲ್ಪ ಗಂಜಿದು ಸೂಪ್ ಮಾಡಿಕೊಟ್ರೆ ಕುಡಿತಾರೆ ಇಷ್ಟಪಟ್ಕೊಂಡು ಅಂತೇಳ್ಬಿಟ್ಟು. ಸೊ ನಮ್ಮ ನಾದಿನಿಗೂ ಕೂಡ ಅವಳು ಪಾಪ ಮನೇಲೇ ಏನಾದರೂ ಹೊಸದು ಟ್ರೈ ಮಾಡಿಕೊಟ್ರೆ ಇಷ್ಟಪಡ್ತಾಳೆ ಅಂತೇಳ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಅಡುಗೆ ಕೂಡ ಮಾಡ್ತಾಯಿದ್ದೀನಿ.
ನಮ್ಮ ಬಂಗಾರಿ ನೋಡಿ, ಅಂಬೆಗಾಲು ಹಚ್ಕೊಂಡು ಆಟ ಆಡತ್ತೆ. ಅಂಬೆಗಾಲು ಹಚ್ಕೊಂಡು ಎದ್ದು ಬಂದಿದೆ. ಸಣ್ಣ ಪಾಪು ಇದೆ. ಹ್ಞೂ, ಅಂಬೆಗಾಲು ಹಚ್ಕೊಂಡು ಬಂಗಾರ. ಹ್ಞೂ, ಪಚ್ಚಮ್ಮ ಪಚ್ಚ ಹಚ್ಚಿ ಮಾಡ್ತೀನಿ ನಾನು ಪಟ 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 ಹಚ್ಚಿ.
ನಮ್ಮ ಚೈಲ್ಡ್ಹುಡ್ ಡೇಸಲ್ಲಿ ನಾವೆಲ್ಲ ಹೇಗೆ ಟೈಮ್ ಪಾಸ್ ಮಾಡ್ತಿದ್ವೋ ಹಾಗೆ ಈಗೂ ಕೂಡ ಟೈಮ್ ಪಾಸ್ ಮಾಡೋಣ ಎಲ್ಲರೂ ಸೇರಿ ಅಂತ ಮಾಡ್ತಾಯಿದ್ದೀವಿ.
ಹಾ, ರಾಣಿ ನೋಡುಕ, ರಾಣಿ ನೋಡುಕಪ್ಪ.
ರಾಣಿ ಹುಡ್ಕಪ್ಪ ಈಗ. ರಾಣಿ ಯಾರದಾರ ಹುಡ್ಕ.
ನಾ
ಸಮ್ಮ. ಹಾಂ, ಸಮ್ಮ.
ಅಲ್ಲ, ನೀನೇ. ಏ ಸಮ್ಮಲ ಎಷ್ಟು ಬಂದಲ್ಲ.
ಹಾಂ, ಸಮ್ಮ ಅಂದ್ರೆ ನೀನ. ಸು ಸಮ್ಮ ಅಂದ್ರೆ ನಾನೇ.
ನೀ ರಾಣೆ.
ರಾಣಿ ನೀನು?
ರಾಣಿ.
ಹಾಂ, ನಾನು ರಾಣಿ.
ಹಾ, ನಮ್ಮಣ್ಣ ಸಿಂಹ.
ಆ?
ಸಿಂಹಾದ್ರಿಯ ಸಿಂಹ.
ಸಿಂಹ.
ಅಣ್ಣ ಬಾ ಅಣ್ಣ.
ಅಣ್ಣ.
ಹುಡುಕ್ದ್ಯಾ?
ಅಣ್ಣ.
ಹ್ಮ್, ಅಲ್ಲ ಇನ್ನ ಹುಡುಕಿಲ್ ತಡಿ. ಅಲ್ಲ ಬಾ ನೀನ್ ಬಾ.
ತಡಿ, ಬನ್ನಿ, ಕೈ ಬರ್ತಾನ.
ಬಂದ್ಬಿಡಪ್ಪ.
ಹ್ಮ್, ಈಗೇನ್ ಪೊಲೀಸ್ ನೋಡ್ಬೇಕಾ?
ಪೊಲೀಸ್ ನೋಡ್ಕಮ್ಮ.
ಪೊಲೀಸ್ ನೋಡ್ಬೇಕಾ?
ಹ್ಮ್.
ಪೊಲೀಸ್ ಪ್ರತೀಕ್ಷೆ.
ನಮ್ಮಣ್ಣ.
ವಿಠಲ ವಿಠಲ ವಿಠಲ.
ನಾವು ಕರೆಕ್ಟ್ ಪೊಲೀಸ್.
ಹುಡುಕಿದೆ.
ಆ, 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 ಹ್ಮ್.
ಸಿಂಹ.
ಈಗ ಅಕ್ಕಿ ಯಾಕೆ ಹಿಂಗ್ ಚೇಂಜ್ ಆಗ್ಯಾಳ ಅಂದ್ರೆ ಗೊತ್ತಾಗ್ಬಿಡ್ಬೇಕಲ್ಲೇ. ಅಕ್ಕ ಸಡನ್ ಆಗಿ ಚೇಂಜ್ ಅಂದ್ರೆ
ಯಾಗ ಹೇಳಿದ್ದಾಗ ನೀನು ಆಕಿ ಹಿಂಗ್ ಅಂದನ ಡೌಟ್ ಬಂತು ನಿನಗೆ. ಅವಾಗ ಕಣ್ಣಿಂಗ್ ಇಟ್ಟು ನೀನು.
ಏನು ಅಂದ್ರೆ ಏನಿಲ್ಲ.
ಅಯ್ಯ, ನನ್ನ ಹುಡುಕಿದ್ದಾಗಲೇ ನೀನು.
ಏಯ್, ನಾನ್ ಬಾ ಏ ಬಾ ಅಂತ ಹೇಳಕತ್ತಿದ್. ಈಗೇನ್ ನೆಕ್ಸ್ಟ್ ಹುಡುಕ್ಬೇಕಲ್ಲ ಅಂತ ಅಷ್ಟೇ.
ಅಮ್ಮ, ಅತ್ತ ಪೇಪರ್.
ಸಾತು, ನಿನ್ ತೌಸಂಡ
ತಡಿ, ನೋಡ್ತೀನಿ.
ಅಲ್ಲ, ನೀ ರಾಜಿಲ್ಲ.
ನೋ ರಾಜ.
ಹ್ಞೂ,
ವೀರ ಜೀರೋ.
ನನಗೆ ಬಂದಿದ್ದಿಲ್ಲ. ನಮ್ಮ ಸಾತಣ್ಣ ಎಕ್ಕದೆ ನೀನು ಸಾಮಾನ್ಯವಾಗಿ ನೈನ್ ಹಂಡ್ರೆಡ್.
ಯಕ್ಕ ರಾಜ ರಾಣಿನ ಕೈಯೊಳಗೆ.
ನೈನ್ ಹಂಡ್ರೆಡ್.
ಹಾಂ.
ಹೌದು.
ಹ್ಮ್, ರಾಣಿ ನಾನು.
ಫೈವ್ ಹಂಡ್ರೆಡ್.
ನಮ್ಮ ಸಾಮಾನ್ಯ ರಾಣಿ.
ಹ್ಞೂ, ಮೂರು ಉಂಡಿ ತಿನ್ನಲ್ಲ ಸಿಂಹ.
ಈಗ ನೆಕ್ಸ್ಟ್. ಹ್ಮ್
ಹ್ಞೂ, ಹಾಕಪ್ಪ ಅಲ್ಲ.
ನಾನೇ.
ಬರೇ ಉಂಡಿ ತಿಂದ್ಬಿಡ್ ನಾಳೆ.
ಈ ಕಡೆ ಕೊಡ್ತೀನಪ್ಪ.
ಹ್ಮ್, ತೆಗಿ ಸತ್ತು ನಿಂದು.
ತೆಗಿ ಅಕ್ಕ.
ನೀನ್ ತೆಗಿಯಪ್ಪ.
ನೀನ್ ತೆಗಿಕಂದ ಫಸ್ಟ್.
ನೀನ್ ರಾಜ ಆಗಿದ್ದೆ ಅಂದ್ರೆ ಏನು ಮಾಡ್ತಿ? ಕಿಂಗ್ ಕಿಂಗ್ ಮೇಕರ್
ಕಳ್ಳ.
ಲೇ, ಹೇಳ್ಬಾರ್ದಲ್ಲೇ ಹುಚ್ಚಾನೆ.
ಸತ್ತ ನೀನು, ಸತ್ತಿ ಸತ್ತಿ ನೀನು. ಹಂಗಾದ್ರೆ ಇಟ್ಟ ಥರ ಬಂದಿದ್ದಿಲ್ಲ ಲೇ ಒಂದನ ನಾನು ಅನ್ಕೊಂಡೆ.
ಹ್ಮ್, ತಾನೇ ಹೇಳ್ಬಿಡ್ತಿ.
ಆ, ರಾಜ ಯಾರು?
ನಾನೇ.
ಹ್ಮ್, ರಾಣಿ ಹುಡ್ಕ ಹಂಗಾದ್ರೆ.
ಪ್ರತ್ಯಕ್ಷ ರಾಣಿ.
ತೌಸಂಡ್ ಬಂತು ಬಿಡಪ್ಪ ನನಗೆ. ಅತ್ತಿಗೆ ರಾಣಿ.
ವಿಠಲ ವಿಠಲ ವಿಠಲ. ಹ್ಮ್.
ನಾನು ಮೂರು ಜೀರೋ.
ಪೊಲೀಸ್ ನೀನೇ.
ಅಪ್ಪ.
ನಾನ್ ತಾತ ಏನ್ ಬಂದ್ರು ಹೇಳ್ಬಾರ್ದು, ರಾಜ ಬಂದ್ರೆ ಅಷ್ಟೇ ಹೇಳ್ಬೇಕಂತ ಹೇಳಿಲ್ಲ.
ಒಂದು ಜಗ್ಗಿ ಚೀಟಿ ಹಾಕ್ಬೇಕು, ಇನ್ನೊಂದು ಹಾಕ್ಬೇಕು.
ರಾಜ ಬಂದಿರಷ್ಟೇ.
ಯಾವ್ದಾರ ಒಂದು, ಯಾವ್ದು ಹಾಕ್ಬೇಕು ಇನ್ನೊಂದು? ರಾಜ ರಾಣಿ.
ರಾಜ ಬಂದ್ರೆ ಅಷ್ಟೇ ಹೇಳ್ಬೇಕು.
ನೀನು ಏಳ್ನೂರ ಐವತ್ತು ಹಾಕ್ಬೇಕು, ಒಂಬೈನೂರ ಐವತ್ತು ಹಾಕಿದೆ.
ಮಂತ್ರಿ ಏಳ್ನೂರ ಐವತ್ತು.
ಹ್ಮ್
ಹ್ಮ್ ಇಲ್ಲ, ನಾಲ್ಕು ಚೀಟಿ ಇದ್ದಾಗ ಏಳ್ನೂರ ಐವತ್ತು ಹಾಕ್ಬೇಕು.
ಅಪ್ಪ ನನ್ನ ಜೀರೋ ಜೀರೋ.
ಸಮನ್ವಿ ಫೈವ್ ಹಂಡ್ರೆಡ್.
ಅಪ್ಪ ನನ್ನ ನೋಡು
ಹ್ಮ್
ಹಾ
ನಂಬರ್.
ಏ ಯಾಕ ನೈನ್ ಹಂಡ್ರೆಡ್ ರಾಣಿ ನಾನು ರಾಣಿ ನೈನ್ ಹಂಡ್ರೆಡ್.
ರಾಣಿ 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 ನೀ ಪೊಲೀಸ್.
ನೀನ್ ಪೊಲೀಸ್, ನಿನಗೆ ಐದ್ನೂರು, ನನಗಲ್ಲ.
ಅಪ್ಪ
ಏ ಅಮ್ಮ ಹೋಗ್ಬೇಡ ಆ ಕಡೆ.
ಹ್ಮ್ ಯಾ ಹೇಳ್ಬಾರ್ದು ಒಟ್ಟ.
ನೀ ಏನು ಹೇಳ್ಬಾರ್ದು, ರಾಜ ಬಂದಿದ್ರಷ್ಟೇ ಹೇಳ್ಬೇಕು.
ರಾಜ ಬಂದಿದ್ರಷ್ಟೇ ಓಪನ್ ಮಾಡ್ಬೇಕು ಚೀಟಿ, ರಾಣಿ ಹುಡುಕ್ಬೇಕು.
ಆ ನಾನ್ ಕಳ್ಳ ಬಂತು ಪೊಲೀಸ್ ಬಂತ ಅಂತ ಹೇಳ್ಬಾರ್ದು.
ಯಾವ್ದು ಬಂತು ಅಂತ ಗೊತ್ತಾಗಿ ಇಟ್ಕೋಬೇಕು. ಹ್ಮ್
ರಾಜ ಬಂದ್ರಷ್ಟೇ ಹೇಳ್ಬೇಕು.
ಹ್ಮ್ ನೀನ್ ಚೀಟಿ ನೋಡಿದ್ರೆ ಗಪ್ನೆ ಇಟ್ಕೋಬೇಕು.
ರಾಜ ಯಾರ್ದು ಅಂತಂದು ಅಂತಿರ್ತೀವಲ್ಲ, ರಾಜ ಅಷ್ಟೇ ಹೇಳ್ಬೇಕು.
ರಾಜ ಯಾರ?
ನಾನೇ ರಾಜ.
ಹ್ಮ್
ಹ್ಮ್ ರಾಣಿ ನೋಡು. ಹಿಡ್ಕ ಸಾತು,
ಹ್ಮ್.
ಹಿಡ್ಕಲೇ.
ಏ ಮತ್ತೆ ಚೀಟಿ ಹೋದ್ರೆ ಏನ್ ಮಾಡ್ಲಕ್ಕ ಅದಕ್ಕೆ?
ಹುಡುಕ ಯಾರಿದ್ರ ರಾಣಿ?
ತೌಸಂಡ್
ರಾಣಿ ಯಾರು? ರಾಣಿ ಯಾರು? ಪಾಪ
ಆ?
ಚೀಟಿ ಚೇಂಜ್.
ಆಯ್ತು ಅಂದ ಅಂದ ಮೇಲೆ ಪ್ರತ್ಯಕ್ಷ ನೋಡು ರಾಣಿ.
ಎಸ್
ನೀನ್ ಹಂಗ್ ನೋಡ್ಕೊಂಡ್ಬಿಡ್ತಿದ್ದೆ, ನೋಡ್ಕೊಂಡ್ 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 ನೋಡ್ಕೊಂಡ್.
ಹ್ಮ್ ಪೊಲೀಸ್ ನೋಡ್ಕೊ, ಪೊಲೀಸ್ ನೋಡ್ಕೊ.
ನೀನೆ
ತಡಿ ತಡಿ, ಏ ಸುಮ್ಮನೆ ಚೀಟಿ ಓಪನ್ ಮಾಡಬೇಡ, ಕಳ್ಳವನೇ. ಚೀಟಿ ಓಪನ್ ಮಾಡಬೇಡ, ಸುಮ್ಮನೆ. ನಾ ರಾಜ ಹಾಕ್ಕೊಂಡ್ಬಿಡ್ತೀನಿ.
ನಂಗೆ ಗೊತ್ತು ಪೊಲೀಸ್.
ಹ್ಮ್
ಅವ್ವ ಥೌಸಂಡ್.
ಹಾ ಪೊಲೀಸ್ ಅಂತ ಕೊಡ, ಪೊಲೀಸ್ ಅಂತ ಕೊಡ.
ನೋಡಿ ನನ್ನ ಚೀಟಿ. ಏ
ಏ ಎಲ್ಲ ಎಲ್ಲ ಆಟ ಆಡಬೇಡ.
ಅತ್ತಿಗೆ ನೀನಂತ ಹೇಳಿದ್ನಿಲ್ಲ, ಅತ್ತಿಗೆ ಹೇಳಿದ್ನ, ಅತ್ತಿಗೆ ಪೊಲೀಸ್ ಅತ್ತಿಗೆ.
ಹಾ ನನ್ಗಂತ ಹೇಳದ್ಲಕ್ಕಿ.
ಹೌದಾ?
ಹ್ಮ್
ಹ್ಮ್
ನನ್ನ ಕಳ್ಳ ಬಂದಿತ್ತು.
ಕಳ್ರ ಯಾರು? ಹ್ಮ್ ಕಳ್ಳ.
ನಾ ರಾಣಿ. ಹೂ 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 ಹೂ.
ಸಾಮಾನ್ಯ
ಸಾಮಾನ್ಯ ಐದ್ನೂರು
ಐದ್ನೂರು ಪೊಲೀಸ್ ಸುಮ್ಮನೆ ಮಿಸ್ ಆತ್ ನೋಡಪ್ಪ. ಸಾವಿರ
ಒಂಬೈನೂರು.
ಅಪ್ಪ ನೀನು ನನ್ನ ಮಕ್ಕಳು ನಮ್ಮನೆ ಐದ್ನೂರು.
ಬಂದಿತ್ತು, ಸಾವಿರ ಬಂದಿದ್ದು ಮಿಸ್ ಆತು.
ತಾರೆ
ನಾನ ಜಗ್ಗು
ಸಾಕು, ಓಪನ್ ಮಾಡ್ಬಾರ್ದಂಗೆ. ಓಪನ್ ಓಪನ್ ಹ್ಮ್ ನೀವು ದುಡ್ದದ್ ನಿಮಗ ನೋಡಪ್ಪ,
ಅಪ್ಪ
ಸಾತು ನೀನು ನಿಮ್ಮ ಅಪ್ಪಗೆ ತೋರಿಸ್ಬೇಡ ನೀನು, ಹೇಳಿದ್ ನೋಡು.
ನೀವು ದುಡ್ದದ್ ನಿಮಗ ನೋಡಪ್ಪ. ಯಾವಾಗ
ಲೇ ಅಲ್ಲಿನೂ ಒಕ್ಕಬಡ್ಲೆ, ಅತ್ತಿ ನೋಡ್ತಾಳ ನೋಡ್ದೆ?
ಯಾವ್ದು ಇರಿಕೆತ್ತಿದು ನೋಡಿಲ್ಲ?
ಪೊಲೀಸ್.
ಹೇಳ್ದ ಹೇಳ್ದ
ಹೇಳ್ಬೇಡ ಅಂತ ಹೇಳೋದು ಅರ್ಥ ಆಗುತ್ತಿಲ್ಲ ನಿನಗೆ ಸಾತು.
ಚೀಟಿ ಚೇಂಜ್ ಮಾಡಂತ, ಚೀಟಿ ಚೇಂಜ್ ಮಾಡಂತ, ಚೀಟಿ ಚೇಂಜ್ ಮಾಡಂತ.
ನಿಮ್ಮಿಬ್ರಾಗ ಯಾರು ಕೊಡ್ತಾರ?
ತಾ ಇನ್ನೊಂದ್ಸಲ ಹಾಕ್ತಂತ. ಹೇಳ್ಬೇಡ ಅಂತ ಹೇಳಿದ್ನಲ್ಲ, ತಾ
ನೀನ್ ಬಡ್ಸಂತಿ ನೋಡ್ ಸಾತು.
ಅಪ್ಪ
ಹೇಳ್ಬೇಡ.
ಅಪ್ಪ
ಎದಕ್ಕಮ್ಮ
ರಾಜ
ಎದಕ್ಕಮ್ಮ?
ರಾಜ ರಾಣಿಗೂ ಹೇಳ್ಬೇಡ, ಸುಮ್ಮನೆ ಇರ್ಬೇಕು.
ಏ ನೀನ್ ಹುಡುಕ್ಬಾರ್ದ, ಅತ್ತಿ ಹೇಳತ್ತ, ಅತ್ತಿ ಹುಡುಕ್ತಾಳ.
ಅತ್ತಿ ಹೇಳ್ತಾಳ, ಅತ್ತಿ ಹೇಳ್ತಾಳ ಈಗ. ಹ್ಮ್ ಎಲ್ಲರದ್ರಾಗ ಅತ್ತಿ ಹುಡುಕ್ತಾಳೆ ಈಗ, ಸುಮ್ಮನೆ ಇರ್ಬೇಕು ನೀನು.
ರಾಣಿ
ಸಾತ
ರಾಣಿ.
ರಾಣಿ ಅಪ್ಪ ನಿಂದು ಬಂದಿರೋದು ಈಗ ಹೇಳು, ಈಗ ಹೇಳು.
ರಾಣಿ ರಾಣಿ ಸಾತ.
ಹ್ಮ್ ನನಗೆ ರಾಣಿ ಬಂದಿದೆ.
ಹುಡುಕ್ತ
ಹ್ಮ್ ಕರೆಕ್ಟ್.
ಏ ಹೂ ಹೂ ಹೂ.
ಹಂಗಂದ್ರೆ ನೀ ಈಗ ಪೊಲೀಸ್ರು ಹುಡುಕು. ಪೊಲೀಸ್ ಯಾರ್ದು? ಅಪ್ಪಂದ ನಂದ ನೋಡು, ಹುಡುಕು.
ಪ್ರತೀಕ್ಷಾ
ತೌಸಂಡ್.
ಪೊಲೀಸ್ ಯಾರ್ದಲ್ಲಿ ಐತಿ?
ಸಮ್ ಅಪ್ಪ.
ಆ?
ಚಿಟಿ ಪಾಪ ಸಾತು.
ಯಾಟಕ್ ತಗೊಂಡಿರಲ್ಲ ಕೊಡಿ ಪೊಲೀಸ್ ಇಲ್ಲಿ ಅವಳು.
ಪೊಲೀಸ್.
ಏಯ್ ಸಮ, ತೆಗಿ ಕಾಲು, ಕಾಲು ತೆಗಿ.
ಎದಕ್ ಸಮ್ಮ?
ಕಳ್ಳ ನಾನು, ನನ್ನ ಹೋಗಿ ಪೊಲೀಸ್ ಅಂದಂಗ ನೀನು.
ದಾಚ ಅಜ್ಜಿ ಬರ್ತಾವಳು, ದಾಚ ಅಜ್ಜಿ ಬಂದ್ ಬಡಿತಾವಳು.
ಏಯ್.
ಅಮ್ಮ, ಅಪ್ಪ ಕಳ್ಳ ಬಂದೈತಿ, ನೀನೆ ತಾಕ್.
ನೀನು ಕಳ್ಳ ಅನ್ಸತ್ತ ಈಗ.
ನೀನಪ್ಪು ಈಗ ನೀನ್ ಹೇಳ್ಬಿಟ್ಟಲ್ಲ, ನೀನ್ ತಪ್ಪು ಹೇಳ್ದಲ್ಲ. ಪೊಲೀಸ್
ತಪ್ಪು ಹೇಳಿಬಿಟ್ಟು ನೀನು ಕಳ್ಳ ಆಗ್ಬಿಟ್ಟಿ. ಪೊಲೀಸ್ ಹುಡುಕ್ಬೇಕಾಗಿತ್ತು, ನೀನು ಕಳ್ಳ ಹುಡುಕ್ಬಿಟ್ಟಿ.
ಪೊಲೀಸ್ ನೀನು ನಂದಂತ ಹೇಳ್ಬಿಟ್ಟಿದ್ದೆ.
ಅಮ್ಮನು ಅಮ್ಮ ಇದ್ಲು ಪೊಲೀಸ್, ಅಮ್ಮ ಹೋಗಿತ್ತು ಪೊಲೀಸ್ ಚೀಟು.
ಅಮ್ಮಂತಲ್ಲೈತಿ ಪೊಲೀಸ್. ಕರೆಕ್ಟ್
ಎದಕ್ಕಮ್ಮ ಇನ್ನೊಂದು ಚೀಟಿ ಬಿಟ್ಟಾಗಿದೆ
ಇಲ್ಲ, ಕರೆಕ್ಟ್.
ಆ ಕಡೆ ತಕ್ಕ ಸಾತು.
ಯಾವುದು ತೋರಿಸ್ಬಾರ್ದು ಸಾಕು.
ರಾಜ ಏನ? ರಾಜನ ತಡಿ, ನಾನು ಯಾರು ನೋಡ್ತೀನಿ.
ಹಾ, ರಾಜ ಇದ್ರೆ ಹೇಳು.
ಬಾಬಾ ಸಿಂಹ.
ಹ್ಮ್.
ಹ್ಮ್ ರಾಣಿ
ರಾಣಿ.
ಸಿಂಹಿಣಿ ನೋಡ್ಕು.
ಹುಡುಕು, ರಾಣಿ ಯಾರು ಅಂತ ಹುಡುಕು.
ಸಿಂಹಿಣಿ.
ಸಿಂಹಿಣಿ ನೋಡ್ಕು.
ರಾಣಿ ಯಾರ ತಲ್ಲೈತಿ?
ಹ್ಮ್.
ಹಾ, ವೆರಿ ಗುಡ್ ಕಂದ.
Very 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 good.
ರಾಣಿ ನಿಂತಲ್ಲಿ ಬಂದೈತಿ.
ಆಯ್ತು, ಕರೆಕ್ಟ್ ಅಂದ್ರೆ ಆಯ್ತು, ಕರೆಕ್ಟ್ ಹುಡುಕಿ ಅಂತ ನೀನು ತೌಸಂಡ್ ಬಂದು ಬಿಡುತ್ತೆ ಈಗ.
ಕರೆಕ್ಟ್. ಮತ್ ಬೇರೆ ಏನು ಹೇಳಬಾರ್ದು.
ವಕ್ರ ದಿಶೆ ತಿರುಗಿದಿ. ಮಮ್ಮಿ ರಾಣಿ.
ಹ್ಮ್.
ಪೊಲೀಸ್ ನೋಡ್ಕಮ್ಮ.
ಮಮ್ಮಿ ರಾಣಿ.
ಮಮ್ಮಿ, ನೀನ್ ತೆಳಗ್ ಹಾಕು. ಅಮ್ಮನ್ ತೆಳಗ್ ಹಾಕು.
ಪಪ್ಪ. ಹಾ, ಪೊಲೀಸ್.
ನಾನೇ ತಾಕ್ತೀನಿ. ಅಮ್ಮ, ನೀನ್ ರಾಣಿ ಬಂದೈತಲ್ಲ, ನಾನೇ ನಾನೇ ತಾಕ್ತೀನಿ.
ಪತ್ತಂಕಾಯಿ.
ನಂದು ಹಾಕ್ರಪ್ಪ ಜೀರೋ.
ಸಮನ್ವಿ ನೈನ್ ಹಂಡ್ರೆಡ್.
ಹೂ.
ಹ್ಞೂ.
ಹ್ಮ್
ಎಲ್ಲೈತ?
Five hundred police.
ಇಲ್ಲೊಂದೈತಪ್ಪ. ಸಾತಣ್ಣ ತೌಸಂಡೇನಾ?
ಕರೆಕ್ಟ್ ಹುಡುಕ್ಯಾರ ಮೂರು ಮೂರು ತೆಗ್ದೆ.
ಹ್ಮ್ ಹಂಗೆ ಗುಡ್. ಆ ಹಂಗೆ ಕರೆಕ್ಟ್ ಹೇಳ್ಬೇಕು.
ಗೆಸ್ ಮಾಡ್ಬೇಕು, ಹಂಗೆ ಕರೆಕ್ಟಾಗಿ ಹುಡುಕ್ಬೇಕು.
ಹ್ಮ್ ನನ್ನ ನಾನ ನೋಡ್ಕೊಳ್ಳೆ.
ಅಷ್ಟೇ, ಸುಮ್ಮನೆ ಹುಡುಕ್ಬೇಕು ಅವನು.
ಮುಖ ಲಕ್ಷಣ ನೋಡ್ಬೇಕು ಸಾತು, ಹೆಂಗ್ ಹೆಂಗದಾವ ಆಗಲೇ ಮುಖ ಲಕ್ಷಣ ನೋಡ್ಕೊಂಡು ಹುಡುಕ್ಬೇಕು.
ನಾ ಕರೆಕ್ಟ್ ಹುಡುಕಿ ನಮ್ಮನೆ.
ಎಷ್ಟು ಕರೆಕ್ಟ್ ಹುಡುಕಿ ನೋಡು, ಹಂಗೆ ನೋಡ್ಬೇಕು. ಹಂಗ ಮುಖ ಲಕ್ಷಣಗಳು ನೋಡ್ಬೇಕು, ಗೊತ್ತಾಗುತ್ತೆ ಆಗಲೇ.
ನಿಮ್ಮಪ್ಪ ಹಂಗ ಮುಖ ಲಕ್ಷಣ ನೋಡ್ಕೊಂಡ್ ನೋಡ್ಕೊಂಡಾಗ ಇದು ಮಾಡಿಬಿಡ್ತಾನ ಬಾ. ಅದಕ್ಕೆ ಏನ್ ಇನ್ನ ನನ್ನ ಪೇಜ್ ಓಪನ್ ಆಗೋಲ್ತಲ್ಲ ಇನ್ನ.
ರಾಜ.
ನಾನೇ.
ಇಟ್ಟಿನಿ.
ಹ್ಮ್ ಈಗ ರಾಣಿ ಹುಡುಕ್ಬೇಕಲ್ಲಪ್ಪ.
ರಾಣಿ ಹುಡುಕ.
ಏಯ್ ಸುಮ್ಮನೆ ಸಾತು.
ನೀನಲ್ಲ ರಾಜ, ರಾಣಿ ಹುಡುಕ್ತಾರ.
ಹ್ಮ್
ನಮ್ ಪೊಲೀಸ್.
ಈ ರೀತಿ ಎಲ್ಲ ರಾಜ ರಾಣಿ ಕಳ್ಳ ಪೊಲೀಸ್ ಅಂತ ನಾವು ನಮ್ಮ ಚಿಕ್ಕ ವಯಸ್ಸಿನಲ್ಲಿ ತುಂಬಾ ಆಟ ಆಡಿರ್ತೀವಿ. ಈಗ ಬೆಳೀತಾ ಬೆಳೀತಾ ಆ ಒಂದು ಆಟವನ್ನು ಬಿಟ್ಟು ಜವಾಬ್ದಾರಿಯನ್ನು ಹೊತ್ಕೊಂಡು ಇವನ್ನೆಲ್ಲ ಮರ್ತಿದ್ದೀವಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಮ್ಮ ನಾದಿನಿ ಬಂದಿದ್ದಕ್ಕೆ ಅವಳ ಜೊತೆ ಹಾಗೆ ಮಕ್ಕಳ ಜೊತೆ ಎಲ್ಲರ ಜೊತೆಗೆ ಈ ಒಂದು ಮತ್ತೆ ಆ ಒಂದು ಚೈಲ್ಡ್ ಡೇಸ್ ಏನಿತ್ತು ಅಲ್ವಾ, ಅದನ್ನು ಮತ್ತೆ ರೀಕ್ರಿಯೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಮಾಡ್ಕೊಳ್ತಾ ಇದ್ವಿ. ಅದ್ರ ಜೊತೆಗೆ ಮಕ್ಕಳ ಜೊತೆ ಆ ಟೈಮ್ನ ಕೊಡೋದ್ರಿಂದ ಸ್ವಲ್ಪ ಅವರು ಕೂಡ ನಮ್ಮ ಜೊತೆ ಪ್ರತಿಯೊಂದನ್ನು ಕಲಿತಾ ಹೋಗ್ತಾರೆ. ನಾವು ಈ ಥರದ್ದೆಲ್ಲ ಆಟ ಆಡ್ತಾ ಇರ್ತೀವಿ ಅಂತ ಇದ್ವಿ ಅಂತ ಹೇಳೋದಕ್ಕೆ ಕೂಡ ಇದೊಂದು ಚೆನ್ನಾಗಿರುತ್ತೆ. ಅವ್ರಿಗೂ ಇಂಥ ಆಟಗಳನ್ನೆಲ್ಲ ಕಲಿಸೋದ್ರಿಂದ ಅವರು ಕೂಡ ಎಲ್ಲೋ ಒಂದು ಕಡೆ ತಮ್ಮನ್ನು ತಾವು ಈ ಒಂದು ಕ್ರಿಯೇಟಿವಿಟಿನ ಮೈಂಡನ್ನು ಅವರು ಬೆಳೆಸ್ತಾ ಹೋಗ್ತಾರೆ ಅಲ್ವಾ. ಸೊ ಆ ಥರದ್ದೆಲ್ಲ ತುಂಬಾ ಜಾಸ್ತಿ ಆಡಿದ್ದೀವಿ. ಬಟ್ ಈಗ ನಮ್ಮ ಮಕ್ಕಳಿಗೆ ಹೇಳ್ಕೊಡೋದ್ರಲ್ಲಿ ನಾವು ಹಿಂದೇಟು ಹಾಕ್ತಾ ಇದ್ದೀವಿ ಅಂತ ಅನಿಸುತ್ತೆ. ಸೊ ಈ ರೀತಿ ಆಟಗಳನ್ನು ನಾವು ಮಕ್ಳ ಜೊತೆ ಆಟ ಆಡ್ತಾ ಅವ್ರಿಗೂ ಕಲಿಸ್ಕೊಡ್ತಾ ಇದ್ದರೆ ಅವರು ತಾವಾಗಿಯೇ ಈ ಮೊಬೈಲ್ ಅಭ್ಯಾಸವನ್ನು, ಟಿ ವಿ ಅಭ್ಯಾಸವನ್ನು ಬಿಟ್ಬಿಟ್ಟು ಇಂಥ ಆಟಗಳಲ್ಲಿ ತೊಡಗ್ತಾ ತೊಡಗ್ತಾ ಅವರು ಕೂಡ ತಮ್ಮ ಮೈಂಡ್ಗೆ ಒಂದು ಸ್ವಲ್ಪ ಕೆಲಸವನ್ನು ಕೊಡ್ತಾರೆ. ಇವೆಲ್ಲ ಮೈಂಡ್ ಗೇಮ್ ಥರ ಇದ್ದು ಆವಾಗೆಲ್ಲ ನಾವು ಇದನ್ನೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದ್ದೀವಲ್ವ. ಸೊ ಹಾಗಾಗಿ ಮಕ್ಕಳಿಗೆಲ್ಲದು ಕೂಡ ನಾನು ಇದನ್ನೆಲ್ಲ ಈಗ ನಮ್ಮ ನಾದಿನಿ ಬಂದಿದ್ದಕ್ಕೆ ಅವಳಿಗೂ ಕೂಡ ಟೈಮ್ ಸ್ಪೆಂಡ್ ಆಗಬೇಕು. ಯಾಕಂತಂದರೆ ಹೊಸ ಜಾಗ, ನಾವೆಲ್ಲ ಹೊಸಬ್ರು ಅನ್ನಿಸ್ತಾ ಇರ್ತೀವಿ. ಮೊದಲಿಂದ ಪರಿಚಯದವರು ಎಲ್ಲದೂ ಇದ್ದರೂ ಕೂಡ ಈ ಹೊಸ ವಾತಾವರಣ ಅನಿಸಿರುತ್ತೆ ಅಲ್ವಾ. ಸೊ ಅವ್ರಿಗೆ ಟೈಮ್ ಪಾಸ್ ಕೂಡ ಆಗಬೇಕಲ್ವ. ಹಾಗಾಗಿ ಅವಳ ಜೊತೆ ಈ ರೀತಿ ಎಲ್ಲ ಆಟ ಆಡೋಣ ಅಂತ ಹೇಳ್ಬಿಟ್ಟು ಆಟ ಆಡ್ತಾ ಇದ್ವಿ. ಸೊ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ತುಂಬ ಖುಷಿ ಖುಷಿಯಾಗಿ ಮಕ್ಕಳು ಕೂಡ ಎಂಜಾಯ್ ಮಾಡಿದರು ಈ ಮೂಮೆಂಟ್ನ. ಸೊ ಈ ರೀತಿ ಯಾರಿಗೆಲ್ಲ ಈ ಆಟಗಳು ಆಡಿದ್ದೀರಿ, ಈ ಆಟಕ್ಕೆ ಏನೆಲ್ಲ ಹೇಳ್ತೀರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಯಾರಿಗೆಲ್ಲ ಈ ಆಟ ಅಂದರೆ ಇಷ್ಟ ಇತ್ತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾನು ಈ ಥರದ ಆಟಗಳನ್ನು ಆದಷ್ಟು ಸ್ವಲ್ಪ ಆಡಿರೋದು ಕಡಿಮೆನೇ, ಬಟ್ ತುಂಬ ಯಾವಾಗೋ ಒಂದು ಸಾರಿ ಅವಾಗವಾಗ ಮಾತ್ರ ಆಟ ಆಡಿರೋದು. ಸೊ ಈ ಟೈಮ್ ಮಾತ್ರ ಎಲ್ಲರ ಜೊತೆ ಆಟ ಆಡುವಾಗ ತುಂಬಾ ಖುಷಿಯಿಂದ ಎಂಜಾಯ್ ಮಾಡಿಕೊಂಡು ಆಟ ಆಡಿದ್ವಿ ಅಂತಲೇ ಹೇಳ್ಬೋದು. ಅದೊಂಥರ ಸ್ಪೆಷಲ್ ಆಗಿತ್ತು. ಸೊ ನೀವು ಕೂಡ ನಿಮ್ಮ ಮಕ್ಕಳ ಜೊತೆಗೆ ಇಂಥ ಒಳ್ಳೆ ಟೈಮ್ನ ಕ್ವಾಲಿಟಿ ಟೈಮ್ ಆಗಿ ಮಕ್ಕಳ ಜೊತೆ ಸೇರಿಕೊಂಡು ಆಟ ಆಡಿರಿ, ಅದನ್ನು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಮಕ್ಕಳನ್ನ ಈ ರೀತಿ ಎಲ್ಲ ಇಂಡೋರ್ ಗೇಮ್ಸ್ ಏನಿದೆ, ಕ್ರಿಯೇಟಿವಿಟಿ ಗೇಮ್ಸ್ ಏನಿದೆ, ಅದರಲ್ಲಿ ಸ್ವಲ್ಪ ಮಕ್ಕಳನ್ನ ಇನ್ವಾಲ್ವ್ ಮಾಡಿ ತುಂಬಾ ಒಳ್ಳೆಯದು ಮಕ್ಕಳಿಗೆ ಅದೆಲ್ಲದು ಕೂಡ. ಸೊ ನಾವು ಏನೆಲ್ಲ ಮಾಡಿದ್ದೀವಿ, ಏನೆಲ್ಲ ಕಲ್ತಿದ್ದೀವಿ, ಅದನ್ನೇ ರೀಕ್ರಿಯೇಟ್ ಮಾಡೋದನ್ನು ನಾವೇ ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ಯಾಕಂತಂದರೆ ಈಗಿನ ಯಾವ ಜನ್ರೇ ಈ ಜನ್ರೇಷನ್ಗೆ ಕೆಲವೊಂದು ಮಕ್ಕಳಿಗೆ ಅದೆಲ್ಲ ಗೊತ್ತೇ ಇಲ್ಲ. ಈಗ ಹೊರ್ಗಡೆನೂ ಜಾಸ್ತಿ ಹೋಗೋದಿಲ್ಲ, ಎಲ್ಲ ಮಕ್ಕಳು ಸೇರಿ ಈ ರೀತಿ ಆಟನೂ ಆಡೋದಿಲ್ಲ. ಹಾಗಾಗಿ ನಾವೇ ನಮಗೆ ಗೊತ್ತಿರೋ ಆಟಗಳನ್ನೇ ಕಲಿಸ್ಕೊಡೋದು ಒಳ್ಳೆಯದು. ಈಗ ನಾವೇ ನಮ್ಮ ಮಕ್ಕಳನ್ನ ಹೊರ್ಗಡೆ ಬೇರೆ ಅವ್ರ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಅಕ್ಕಪಕ್ಕದವ್ರ ಮನೆಯವ್ರ ಜೊತೆ ಆಗಿರ್ಬೋದು ಬೆರೆಯೋದಕ್ಕೆ ಬಿಡೋದಿಲ್ಲ. ನಮ್ಮ ಥರನೇ ಬೇರೆ ಪೇರೆಂಟ್ಸ್ ಕೂಡ ಬೆರೆಯೋದಕ್ಕೆ ಬಿಡೋದಿಲ್ಲ. ಹಾಗಂದಾಗ ಅವ್ರ ಫ್ರೆಂಡ್ಸ್ ಜೊತೆ ಸೇರಿ ಇಂಥ ಗೇಮ್ಸ್ ಎಲ್ಲ ಯಾವಾಗ ಆಡಬೇಕು, ಇಂಥ ಗೇಮ್ಸ್ ಎಲ್ಲ ಆಟ ಆಡಿ ಇದನ್ನೆಲ್ಲ ಯಾವಾಗ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಸೊ ಅದೆಲ್ಲ ಸ್ವಲ್ಪ ಕಡಿಮೆನೇ. ಅದಕ್ಕೋಸ್ಕರ ನಾವೇ ಮನೆಯಲ್ಲೇ ಇದ್ಕೊಂಡು ತಂದೆ ತಾಯಿ ಆಗಿಬಿಟ್ಟು ಅಥವಾ ಪ್ರತಿಯೊಂದನ್ನು ಕೂಡ ಕಲಿಸ್ಕೊಡೋದ್ರಲ್ಲಿ ನಾವೇ ಮುಂದೆ ಬರೋಣ ಅಂತ ನನ್ನ ಒಂದು ಈ ಒಂದು ವ್ಲಾಗ್ ಜೊತೆಗೆ ನನ್ನ ಒಪಿನಿಯನ್ನ ನಿಮ್ಮ ಜೊತೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆದಷ್ಟು ಆದಷ್ಟು ನೀವು ಏನೆಲ್ಲ ಎಂಜಾಯ್ ಮಾಡಿದ್ದೀರೋ ನಿಮ್ಮ ಲೈಫಲ್ಲಿ, ಅದು ಆ ಟೈಮಲ್ಲಿ ಸುಮ್ಮನೆ ಕ್ಯಾಶುವಲ್ ಆಗಿ ನಮ್ಮ ಲೈಫ್ನ ಲೀಡ್ ಮಾಡ್ಕೊಂಡು ಬಂದಿದ್ದೀವಿ ಅಂತ ಅನ್ನಿಸ್ಬೋದು. ಈಗ ಮಕ್ಕಳಿಗೆ ಹೇಳ್ಕೊಡೋದೇನಿದೆ ಅಲ್ವಾ, ಅದು ರಿಯಲ್ ಆಗಿ ನಾವು ಮಕ್ಕಳಿಗೆ ಕಲಿಸ್ಕೊಡುವಂಥದ್ದು ಅಂತ ನನ್ನ ಅನಿಸಿಕೆ.
ಅಪ್ಪ.
ನೋಡಿ, ಯಾರು ರಾಜ, ಯಾರು ರಾಣಿ, ಯಾರು
ನೀನು
ಪೊಲೀಸ್.
ಕಳ್ಳ, ಯಾರು ಪೊಲೀಸ್.
ಪ್ರತೀಕ್ಷ
ನೀನೇ.
ನಾನೇ ವಿನ್ ಸಮನ್ವಿ.
ಕಳ್ಳ.
ಥೀಫ್.
ಚೀಫ್ ಯಾರು?
ನಾನು.
ಸಾತು.
ಹೌದಾ ಸಾತು?
ಕಳ್ಳ.
ಅಯ್ಯಯ್ಯೋ,
ರಾಜ.
ಪೊಲೀಸ್.
ಪೊಲೀಸ್.
ಯಾಕಪ್ಪಾಜಿ?
ರಾಣಿ. ಮತ್ತೆ ಅವನಿಗೆ ಕೊಳ್ಳ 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 ಅಂತ ಕೊಳ್ಳ ಮಾಡಿಬಿಟ್ರು.
ಹೇಳಿ, ನೀ ಕಳ್ಳ ಕಳ್ಳ ಅಂದ್ಬಿಟ್ರೆ. ಸಾತು ಕಳ್ಳ ಬಂದವ್ರು ಅಳಬೇಕು. ಸಾತು ಹತ್ತು ಬಿಡ್ತಾನೆ ಈಗ ಮತ್ತೆ. ಅಳ್ಬಾರ್ದು, ಇನ್ನೊಂದ್ಸಲ ಮತ್ತೆ ಗೆಲ್ಬೇಕು.
ಹ್ಮ್.
ಹಾ.
ಹಾಕ್ಲಾ?
ಈಗ ಬೇಡ, ಸಾಕು, ಊಟ ಮಾಡಮ್ಮ.
ಬೇಡ, ಈಗ ಊಟ ಮಾಡಿದ್ದು ಊಟ ಮಾಡಮ್ ಈಗ.
ಅಲ್ಲೋಡು, ಒಂಬತ್ತುವರೆ. ಅಮ್ಮ, ಟೈಮ್ ಒಂಬತ್ತುವರೆ ಕಂದ.
ನಿಮ್ಮ ಚಾತು ಕಳ್ಳಾಗ್ಯಾನ. ಹ್ಞೂ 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 ಆರು ಸಾವಿರದ
ಏ ರಾಜ ಅವನು,
ಏ
ಏಳ್ನೂರು ಬಂದ.
ರಾಜ
ಚಮ್ರಿ, ನೀನಿದು ನಿನ್ನ ಕಳ್ಳತಿ ನೋಡು.
ಎತ್ರಿ.
ಪಪ್ಪ, ನನಗೆ ಅದು ಬಂದೈತಿ, ಇದು ಕೊಡು.
ರಾಜ ರಾಜ ರಾಜ.
ಎತ್ರಿ. ನಾನು ಎತ್ತೀನಿ, ಎತ್ರಿ.
ಅಬ್ಬೋ, ಚೀಟಿ ಎತ್ರಿ. ನಿಮ್ಮ ಅತ್ತೆ ಏನು ಗುರ್ತಿಡ್ಕೊಂಬಿಟ್ಟಾಳೆ ನಾವನ್ನ ಚೀಟಿವು ಅಲ್ಲ.
ನಾ ರಾಣಿ ಬಂದ್ ನೋಡ್ರಪ್ಪ.
ಹ್ಞೂ.
ರಾಣಿ.